ಇನ್ನೊಂದು ವಿಶೇಷದ ಸಂಗತಿ ಅಂತಂದರೆ mahalaya ಅಮಾವಾಸ್ಯೆಯಲ್ಲಿ ಅಂತಂದರೆ ಪೌರ್ಣಮಿ ದಿನದಿಂದ ಅಮಾವಾಸ್ಯೆವರೆಗೂ ಕೂಡ pitrupaksha ಸರ್ವೇ ಸಾಮಾನ್ಯವಾಗಿರುತ್ತದೆ. ಅದರಲ್ಲೂ ಕೆಲವು ದಿನಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಪ್ರಯಾಣಕ್ಕೆ ಅಶುಭ ದಿನಗಳು, ಶುಭ ಮುಹೂರ್ತಗಳು ಇಲ್ಲ. ಯಾವುದೇ ಒಂದು ತೀರ್ಥಕ್ಷೇತ್ರಗಳಿಗಾಗಿರ್ಬೋದು ಮತ್ತು mahalaya ಅಮಾವಾಸ್ಯೆಗಳನ್ನು ಸಿಟಿಗಳಿಂದ ಹಳ್ಳಿಗಳಿಗೆ ಹೋಗಿ ನಮ್ಮ ಊರಿನ ಸ್ಥಳದಲ್ಲೇ ಮಾಡಬೇಕು ಅನ್ನುವಂಥವ್ರು ಕೂಡ mahalaya ಅಮಾವಾಸ್ಯೆಯ ದಿನದಂದು ಪ್ರಯಾಣ ಮಾಡುವುದೊಂದು ಅಕ್ಷರಶಃ ತಪ್ಪು. ಅಂದರೆ ಮಾಡಲೇಬಾರದು, ಅಡಚಣೆಗಳು ಜಾಸ್ತಿ ಆಗ್ತವೆ ಮತ್ತು ನಮಗೆ ಕರ್ಮ ಫಲಗಳು ಗೊತ್ತಿದ್ದು ಗೊತ್ತಿಲ್ಲದಿರನೇ ಸುತ್ತಕೊಳ್ಳುವಂತಹ ಮತ್ತು ಪ್ರೇತ ಬಾಧೆಗಳನ್ನು ಅನುಭವಿಸುವಂಥವರು ಖಂಡಿತವಾಗ್ಲೂ ಇರ್ತವೆ. ಮತ್ತು ಇನ್ನೊಂದು ಪ್ರಯಾಣಕ್ಕೂ ಕೂಡ ಅಶುಭ ದಿನನೇ ಖಂಡಿತವಾಗ್ಲೂ ಸತ್ಯ. ಎಸ್ಪೆಷಲಿ ಗೃಹಿಣಿಯರು ಮತ್ತು ಪ್ರೆಗ್ನೆಂಟ್ ಆದಂತಹ ಮಹಿಳೆಯರು, ಇವರು mahalaya ಅಮಾವಾಸ್ಯೆ ದಿನದಂದು ಟ್ರಾವೆಲ್ ಮಾಡುವಂಥದ್ದು ಸಾವಿರ ಪಟ್ಟಷ್ಟು ಕೂಡ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಹೇಗೆ ಮಗು ಜನನ ಆಗುವಂತಹ ಸಂದರ್ಭಗಳಿಗೆ ನಮಗೆ ಈ ದಿನದಲ್ಲಿ ನಾವು ಮಾಡುವಂತಹ ಪ್ರಯಾಣದಿಂದ ಅಶುಭ ಸೂಚನೆ, ದಾಟು ದೋಷಗಳಿಂದ, ಮುಟ್ಟು ದೋಷಗಳಿಂದ ನಮಗೆ ಕನೆಕ್ಟಿವಿಟಿ ಆಗಿ ಆ ಮಗುವಿನ ಪೂರ್ವ ಜನ್ಮ ಅಂತಂದರೆ ಮಗುವ ಹುಟ್ಟಾದ ನಂತರ ಅನುಭವಿಸಬೇಕಾಗಿರುವಂತಹ ನಷ್ಟಗಳು ತುಂಬಾ ಕಾಡ್ತವೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ಅಮಾವಾಸ್ಯೆಯ ದಿನ ಬಿಟ್ಟು 24 ಅಂದರೆ ತಿಥಿ ಹುಟ್ಟೋಕಿನ ಮುಂಚಿತವಾಗಿ ಟ್ರಾವೆಲ್ ಮಾಡಿ ನಾವೆಲ್ಲಿ ಪೂಜೆ ಮಾಡಬೇಕು ಆ ಜಾಗಕ್ಕೆ ಹೋಗಿ ಸೇರ್ಕೊಬಿಟ್ಟಿರಬೇಕು. ಆವಾಗ ನಮ್ಗೆ ಯಾವುದೇ ರೀತಿಯ ಅಡೆತಡೆಗಳು ಅನ್ನುವಂಥದ್ದು ಆಗೋದಿಲ್ಲ, ಹುಟ್ಟುವಂತಹ ಮಗುಗೂ ಕೂಡ ಸಮಸ್ಯೆಗಳು ಅನ್ನುವಂಥದ್ದು ಬರುವಂಥದ್ದಿಲ್ಲ. ಇದನ್ನು ಸೂಕ್ಷ್ಮತೆಯಿಂದ ನಾವು ಗಮನಕ್ಕೆ ತೆಗೆದುಕೊಂಡು ನಿಧಾನವೇ ಪ್ರಧಾನ.